ಹನುಮಂತನ ಟ್ಯಾಲೆಂಟನ್ನು ನೋಡಿ ಬೆರಗಾಗಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಯಾಕೆಂದರೆ ಇಷ್ಟೊಂದು ಜನಸಾಗರ, ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಒಂದು ಶೋಗೆ ಹೋಗಿರ್ತಾರೆ ಹನುಮಂತು. ಸೊ ಒಂದು ಶೋನಲ್ಲಿ ಹನುಮಂತನ ನೋಡೋಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಅಭಿಮಾನಿಗಳು ಟಿವಿಲಿ ಕುತ್ಕೊಂಡು ನೋಡುವಂಥ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಂತರದಲ್ಲಿ ಒಂದು ಗಾಳಿಪಟ ಅಂತ ಒಂದು ಕಂಪ್ಲೀಟಾಗಿ ಒಂದು ಆರ್ಗನೈಸ್ ಮಾಡಿರ್ತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಸೊ ಅಲ್ಲಿ ಕಂಪ್ಲೀಟಾಗಿ ಹನುಮಂತು ಕೂಡ ಗೆಸ್ಟ್ ಆಗಿ ಹೋಗಿರ್ತಾರೆ. ಸೊ ಅಲ್ಲಿ ಹನುಮಂತನ ಮತ್ತೆ ಹನುಮಂತು ಹಾಡನ್ನ ಕೇಳೋಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ. ಪ್ರೋಗ್ರಾಮ್ ಅದಾಗಿರುತ್ತೆ. ಹನುಮಂತು ಹಾಡು ಹೇಳಿ ರಂಜಿಸ್ತಾರೆ ಮತ್ತು ಹನುಮಂತುಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಕೂಡ ಅಷ್ಟೇ ಹನುಮಂತನ ಬಗ್ಗೆ ಹೇಳಿ, ನಮ್ಮ ಲೋಕಸಭಾ ಕ್ಷೇತ್ರದವರು ನಮ್ಮ ಹನುಮಂತು ಬಿಗ್ ಬಾಸ್ನಲ್ಲಿ ಗೆದ್ದಿದ್ದಾರೆ, ಈಗ ಬಾಸ್ ಆಗಿದ್ದಾರೆ ಅಂದ್ಬಿಟ್ಟು ಸನ್ಮಾನವನ್ನು ಮಾಡಿ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ, ಹೊಗಳ್ತಾರೆ. ಹನುಮಂತಿಗೆ ಫುಲ್ ಖುಷಿ ಖುಷಿ, ಇಷ್ಟೊಂದು ಜನ ಸಾಗರ ಮತ್ತು ಸಾಕಷ್ಟು ಜನ ಹನುಮಂತು ಫೋಟೋವನ್ನು ಇಟ್ಕೊಂಡು ಚೀರಪ್ ಮಾಡ್ತಾ ಇದ್ರು. ಹನುಮಂತು ಅವರ ಒಂದು ಫೇವ್ರೆಟ್ ಹಾಡುಗಳನ್ನೆಲ್ಲ ಆಡ್ತಾರೆ. ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಶೇರ್ ಮಾಡ್ಕೋತಾರೆ. ಹನುಮಂತು ನಿಮಗೂ ಕೂಡ ಇಷ್ಟನಾ? ಈಗ ಕಂಪ್ಲೀಟ್ ಆಗಿ ಹನುಮಂತು ಬ್ಯುಸಿ ಇದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡುವಂಥದ್ದು ಎಲ್ಲವೂ ಕೂಡ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್. ಹನುಮಂತ್ ಇದೇ ರೀತಿ ಯಾವಾಗಲೂ ಕೂಡ ಮಿಂಚಲಿ, ಹೆಸರು ಮಾಡಲಿ, ಹೆಸರುವಾಸಿ ಆಗಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡುವಂಥದ್ದು. ನೀವು ಕೂಡ ತಪ್ಪದೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳಂಥವ್ರು ಹನುಮಂತು. ಹನುಮಂತು ಗಾಯನ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೆಚ್ಚುಗೆ ಮತ್ತನ್ನ ಪ್ರತಿಯೊಬ್ಬರು ಕೂಡ ತಿಳಿಸ್ತಾ ಇದ್ದಾರೆ, ವಿಶ್ ಮಾಡಿದ್ದಾರೆ.